ಇಳಕಲ್ ನಗರದ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಒಂದಾದ ಸ್ಪಂದನ ಪದವಿ ಪೂರ್ವ ವಿಜ್ಞಾನ ಕಾಲೇಜು ಇಳಕಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಿಯುಸಿ ತರಗತಿ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಶ್ರೀ ವಿಜಯಮಹಾಂತೇಶ್ವರ ಹಾಗೂ ಸರಸ್ವತಿ ಪೂಜೆಯೊಂದಿಗೆ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯರಾದ ಶ್ರೀ ಅಮರೇಶ್ ಬಿ ಕೌದಿ ವಹಿಸಿಕೊಂಡಿದ್ದರು. ಕಾಲೇಜಿನ ಎಲ್ಲ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಿಮ್ಮ ತಂದೆ ತಾಯಿಗಳಿಗೆ ನೀವು ಊರುಗೋಲಾಗ್ತೀರಿ. ನಿಮ್ಮ ತಂದೆ ತಾಯಿ ಎಷ್ಟೊಂದು ಖುಷಿ ಪಡ್ತಾರ, ಅಯ್ಯೋ ನನ್ನ ಮಗಳು ಇಂಜಿನಿಯರ್ ಆದ್ರು, ಡಾಕ್ಟರ್ ಆದ್ರು, ಮಾಸ್ತರ್ ಆಗ್ಯಾರ, ಒಳ್ಳೆ ನಡೀತಿರುವಂಥ ವ್ಯಾಪಾರಸ್ಥ ಆಗ್ಯಾನ. ಅಂದ್ರೆ ಬರೀ ಡಾಕ್ಟರ್ ಇಂಜಿನಿಯರ್ಸ್ ದೊಡ್ಡದಂತಲ್ಲ, ಅವರಿಗೆ ಸಹಾಯ ಮಾಡುವ ಮಕ್ಕಳಾದ್ರೆ ಸಾಕು. ತಂದೆ ತಾಯಿಗಳೇ ಸಹಾಯ ಮಾಡುವಂತ ಮಕ್ಕಳಾದ್ರೆ ಸಾಕು. ಅಂದ್ರೆ ಕಲ್ತವ್ರ ಮಕ್ಕಳ ಕಲಿತಾರ ಅನ್ನೋದು ತಪ್ಪು. ನಾ ಹೇಳೋ ಉದ್ದೇಶ ಕಲ್ತಾರ ಮಕ್ಕಳ ಕಲಿತಾರ. ಅಲ್ಲ, ಒಕ್ಕಲಿಗರ ಮಗ ನಾ ಕಲ್ತಿಲ್ಲ. ನಮ್ಮ ತಾಯಿ ಯೂನಿವರ್ಸಿಟಿ ಯಾವ್ದಾರ, ನಮ್ಮ ತಾಯಿಗೆ ಆಕಿ ಸಹಿ ಮಾಡಕ್ ಬರ್ತಿದ್ದಿಲ್ಲ, ನಮ್ಮ ಅಪ್ಪ ಬರ್ತಿದ್ದ. ಆದ್ರೆ ಇಲ್ಲಿ ಅನೇಕ ಲೇಬರ್ ಕ್ಲಾಸ್ ಮಂದಿ ಭಾಳ ಇಲ್ಕಲ್ ಸುತ್ತಮುತ್ತ ಒಕ್ಕಲಿಗರು ಭಾಳ, ನೇಕಾರ ಭಾಳ, ಶ್ರೀಮಂತಿಕೆಯಿಂದ ಇರೋಂಥ ಜನ ಭಾಳ ಇಲ್ಕಲ್ದಾಗ ಒಂದು ಇತ್ತಿತ್ತಲಾಗಿ ಒಂದು ಹದಿನೈದು ಪರ್ಸೆಂಟ್ ಅದ. ಉಳ್ಕೆದ ಮಧ್ಯಮ ಜೀವನ ಎಷ್ಟು? ಮೂವತ್ತು ಪರ್ಸೆಂಟ್ ಜನ ಮಧ್ಯಮ ಅದಾರ ಇಲ್ಲಿ. ಐವತ್ತು ಪರ್ಸೆಂಟ್ ಬರ್ತಂದಾಗ ನಾನು ಇಳಕಲ್ ಅರವತ್ತೆರಡನೇ ಇಸ್ವಿನ ನೋಡ್ತಾ ಇದ್ದೀನಿ. ಇದು ಇಳಕಲ್ ವಿಜಯಮಾನ್ ಸ್ವಾಮಿ ಮಾಡಿದಾಗ ಬೋರ್ಡಿನಿದ್ದ ರೊಟ್ಟಿ ನಿಮ್ಮನ್ನು ಕೊಟ್ಟು ವಿದ್ಯಾಭ್ಯಾಸ ಮಾಡಿದ. ಅವತ್ತಿಂದ ಇವತ್ತಿನ ನೋಡ್ತೀವಿ, ಆದ್ರೆ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗ್ಯದ. ಹೆಂಗೆ ಇಂಪ್ರೂವ್ ಆಗ್ಯದ? ಯಾರು ವಿದ್ಯಾ ಕಲ್ತಾರ ಅವ್ರ ಮನೆ ಮುಂದೆ ಹೋಗ್ಯಾವ, ನೌಕರಿ ಮಾಡ್ತಾ ಇದ್ದಾರೆ. ಈ ನೇಕಾರಗಳಕ್ಕೆ ಎಷ್ಟು ದುಡಿದ್ರೆ ಮುಂಜಾನೆ ಸಾಯಂಕಾಲ ದುಡಿದ್ರೆ ಹೊಟ್ಟೆ ಊಟ ಮಾಡಿದ್ರೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಮಂಡ್ಯ ಆಡು ಬೆಲ್ಲ ತಿಂದು ಮಲ್ಕೊಂತಾರೆ ಎಷ್ಟೋ ಮಂದಿ, ಬೆಲ್ಲ ಚಾ ಕುಡಿದು. ನಮ್ಮ ಹಳ್ಳಿಯಾಗಾದ್ರೆ ಅಷ್ಟೇ.